ಹಿಂಗೆ ಮಾಡ್ಕೊಂಡು ಹೋಗ್ತಿದ್ರೆ ನಾನು ಇರಲ್ಲ, ಈ ಫೋನು ಇರಲ್ಲ. ಅದಕ್ಕೂ ವ್ಯಾಲ್ಯೂ ಇಲ್ವಾ?
ಬಾಡಿ ಪಾರ್ಟ್ಸ್ ಒಂದೊಂದು ದಾನ ಮಾಡಿದ್ರು ಕೋಟಿ ಕೋಟಿ ಬರ್ತವೆ, ಗೊತ್ತಾ ನಿಮ್ಗೆ?
ನೀವು ಬಾಡಿ ಪಾರ್ಟ್ಸ್ ಬಗ್ಗೆ ಮಾತಾಡ್ತಿದ್ದೀರಾ? ಅಯ್ಯೋ ದೇವ್ರೇ, ನಾನೆಲ್ಲ ಸ್ವಲ್ಪ ಖುಷಿ ಪಟ್ಟಿದ್ದೆ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕನ್ನಡತಿ ಯಶು ವ್ಲಾಗ್ಸ್ಗೆ ಸುಸ್ವಾಗತ ಸ್ವಾಗತ. ಇವಾಗ ನಾವು ಹೊರಟಿರೋದು ಎಲ್ಲಪ್ಪ ಅಂತಂದರೆ ಶಿವಗಂಗೆಗೆ ಹೊರಟಿದ್ದೀವಿ, ನಾನು ನನ್ನ ಫ್ರೆಂಡ್ಸು. ಈ ಸೂರ್ಯ ನೋಡಿ ಎಷ್ಟೇ ಬೇಡ ಅಂತಂದ್ರೂ ಮುಖದ ಮೇಲೇ ಬೀಳ್ತಿದ್ದಾನೆ, ನನ್ನ ಮೇಲೆ ಕ್ರಶ್ ಆಗಿರಬೇಕು ಅನಿಸುತ್ತೆ, ಹೌದಲ್ವಾ?
ಕೈಯಲ್ಲಿ ಕಡ್ಡಿ ಹಿಡ್ಕೊಂಡವ್ರು ಏನು ಮಾಡಲ್ಲ ಅವಾಗ.
ಕೈಯಲ್ಲಿ ಏನು ಇಲ್ಲ ಅಂದ್ರೂ ಬರ್ತವೆ.
ಬ್ಯಾಗ್ ಇದ್ರೆ ಬರ್ತಾವ ಅಷ್ಟೇ.
ಬ್ಯಾಗ್ ತಗೊಂಡೋಗೋದೇ ಬೇಡ, ಬ್ಯಾಗ್ನ ಕೆಳಗೆ ಕೊಟ್ಟೋಗೋಣ. ಇಲ್ಲ, ಚೆನ್ನಾಗ್ ಬರ್ತಾ ಇದೆ. ಇಲ್ಲಿಂದ ಇವಾಗ ಸ್ಟಾರ್ಟ್ ಆಗುತ್ತೆ. ಇದೇ ಆರ್ಚ್ ನೋಡಿ.
ನಮಗೆ ದಾಬಸ್ಪೇಟೆಯಿಂದ ಡೈರೆಕ್ಟಾಗಿ ಶಿವಗಂಗೆಗೆ ಬಸ್ ಸಿಕ್ತು. ಹಂಗೆ ದಾರಿಲಿ ನಡ್ಕೊಂಡು ಬರಬೇಕಾದ್ರೆ ಇದೊಂಥರ ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ ನೋಡಿ, ಆ ಕಲರ್ ಇರ್ಬೋದು, ಕಾಂಬಿನೇಷನ್ ಇರ್ಬೋದು, ಸಕ್.
ಇನ್ನೊಂದ್ಸತಿ ನೀನ್ ಸೀಕ್ರೆಟ್ ಹೇಳು ಧನು.
ಬೇಡ ಬೇಡ, ನನ್ ಸೀಕ್ರೆಟ್ ಅಲ್ಲ, ಸೀಕ್ರೆಟ್ ಆಗೇ ಇರ್ಲಿ.
ನೋಡಿ ಫ್ರೆಂಡ್ಸ್, ಮೀಶೋ ಸೀಕ್ರೆಟ್
ಮೀಶೋ ಸೀಕ್ರೆಟ್ ಅಲ್ಲ, ಅದು ಆನ್ಲೈನ್ ಸೀಕ್ರೆಟ್.
Online secret. ಹಾ, ಓಕೆ. ವಿಡಿಯೋ ಮಾಡ್ಬೇಕಾದ್ರೇನೆ ಬಾಯಲ್ಲಿ ಒಂದು ಮಾತುನೂ ಬರೋದಿಲ್ಲ, ಇಲ್ಲ ಅಂತಂದ್ರೆ ವಟ ವಟ ಅಂತ ಬಡ್ಕೋತಾ ಇರ್ತೀವಿ ನೋಡಿ.
ಬೆಂಗಳೂರಿನಿಂದ ಹೊರಟ ಪಯಣ ಅಂತೂ ಇಂತೂ ಶಿವಗಂಗೆ.
ಹಣ ಮೆತ್ತಗ್ ಬರೋಣ. ಏನ್ ಮೈ ಮೇಲೆ ಹತ್ಸರಂಗ್ ಬರ್ತಾರಲ್ಲ, ಏನ್ ಮಾಡೋದು? ಆ
ಎತ್ಕೊ ನೀನ.
ಏನಾದ್ರು ವಿಚಿತ್ರವಾಗಿ ಏನಾದ್ರು ಕಾಣಿಸ್ತಾ ಇದೀವಾ? ಹೆಂಗ್ ನೋಡ್ತಾ ಇದೀವಿ ನೋಡಿ.
ಆ ಆಟೋದವ್ರು ನಮ್ ಬೈಕೋತಾ ಇದ್ರು, ನಿಮ್ ನಮ್ ಮೂರು ಜನಕ್ಕೋಸ್ಕರ ಬಸ್ ಬಂತು ಅಂತ.
ಯಾಕೆ?
ಇಲ್ಲಾಂದಿದ್ರೆ ಇಲ್ಲಿಂದ ಹೋಗೋರೆಲ್ಲ ಆಟೋನ ಮಾಡ್ಕೊಂಡು ಹೋಗ್ತಿದ್ರಲ್ಲ.
ಅಯ್ಯಯ್ಯೋ ದುರ್ವಿಧಿಯೇ.
ಪಾಪ ಹಿಂಗ ಆಗ್ಬಾರ್ದಾಗಿತ್ತೆ.
ನೋಡಿ,
ಇವಳು ಬಂದು ಎಲ್ರ ಜೀವನ ಹಾಳು ಮಾಡ್ತಾಳು.
ನಾನಾ? ನೀ ಅದ್ರ ಜೊತೆ ನೀವಿಬ್ರು ಇದ್ದೀರಾ.
ನಾವ್ ತುಂಬಾ ಪಾಪ.
ನೀವ್ ತುಂಬಾ ಪಾಪ, ನಾನ್ ತುಂಬಾ ಓ ಅಮಾಯಕಿ.
ನಾನು ಅಮಾಯಕಿ.
ನೀನು ಚಿಕ್ಕ ಮಗು, ನಾನು ಏನಿಲ್ಲ. ಹ್ಮ್ ರೆಸ್ಪೆಕ್ಟೇ ಇಲ್ಲ, ವೆರಿ ಅನ್ರೆಸ್ಪೆಕ್ಟ್.
ಪಾಪ ಗೌರ್
ಇದ್ರೆ ತಾನೇ
ಇಂಥ ಅವಮಾನ ಬೇಕಿತ್ತ ಎಷ್ಟು ನಿಂಗೆ?
ಓಕೆ, ನಾನು ಇಲ್ಲಿ ಬರ್ಬೇಕಾಗಿತ್ತ, ಅದು ಬೆಂಗಳೂರಿಂದ ಬರ್ಬೇಕಾಗಿತ್ತ. ಅಯ್ಯೋ, ಇವತ್ತು ಬೆಳಗ್ಗೆನೆ ಬೇಗ ಎದ್ದು.
ಇಲ್ಲಿ ಮಂಗಣ್ಣ ಮಂಗಣ್ಣ ಮಂಗಣ್ಣ.
ಅದು ಸರಿ, ಮಂಗಣ್ಣನ ಕತೆ ಇರ್ಲಿ. ನೀನ್ ಎಷ್ಟ್ ಗಂಟೆಗೆ ಎದ್ದೆ ಧನು ನೀನು?
ನಾ ಫೈವ್ ಓ ಕ್ಲಾಕ್ ಎದ್ದೆ.
ಏಯ್,
ಏ ನಿಜ, ಐದು ಗಂಟೆಗೆ ಎದ್ದೆ.
ಐದ್ ಗಂಟೆಗೆ ಎದ್ದ?
ಐದ್ ಗಂಟೆಗೆ ಎದ್ದಿರೋದು ನಾವ್ ಐದ್ ಗಂಟೆ ಹೊರಟು ಕಾಯ್ತಾ ಇದೀವಿ.
ನಾವ್ ಐದ್ ಗಂಟೆಗೆ ಹೊರಟಿದ್ವಿ.
ನಾನು ಐದು ಗಂಟೆಗೆ ಎದ್ದೆ, ಐದು ನಿಮಿಷದಲ್ಲಿ ರೆಡಿ ಆಗಿದ್ದೀನಿ.
ನಾನು
ಟೂ ಮಿನಿಟ್ಸ್ ಮ್ಯಾಗಿ ತರ ಫೈವ್ ಮಿನಿಟ್ಸ್ ರೆಡಿ ಆಗಿದ್ದೀನಿ ಗೊತ್ತಾ?
ಓ, ಅಲ್ಲಿ ಟೆಂಪಲ್.
ನಾವು ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿದ್ದು. ನಾ ಆ್ಯಕ್ಚುಲಿ ಮೂರ್ ಥರ್ಡ್ ಟೈಮ್ ಹ್ಮ್ ನಾಲ್ಕು ಗಂಟೆಗೆ ಎದ್ದೋಳೆ ಅವಳು.
ನೀನೆಲ್ಲ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟೆ. ಡಿ ಅಂತೂ ಎದ್ದೆ ಕುತ್ಕೊಂಡ್ಬಿಟ್ಟಿದ್ಲು.
ಅವಳು ನಾಲ್ಕು ಗಂಟೆಗೆ ಎದ್ದೋಳೆ. ನಾನು ಥರ್ಡ್ ಟೈಮ್ ಅಲಾರಾಮ್ ಹೊಡಿಯೋ ಅಷ್ಟರಲ್ಲಿ, ಅಂದರೆ in the sense four twenty.
ನೀನೇ ಅದು,
Seriously ನಾನು ಅವಾಗೆ ಎದ್ದಿದ್ದು. ನಾಗವಲ್ಲಿನಾ? ಯಾರೇ ನಾಗವಲ್ಲಿ ಅಂತೋನೇ
ನಿಂಗೆ ಇರ್ಬೇಕು.
ತಗೋತಾವ್ರೆ ಅಂದಿದ್ದು.
ತಗೋತವ್ರೇನಾ? ಚಿ ಏ ಅತ್ತಿ ಎಫೆಕ್ಟ್ ಅತ್ತಿ. ಇದನ್ನ ಬಿಸಾಕ್ಬಿಡೋಣ.
ಬಸ್ ಇಳಿದು ಒಂಚೂರು ಮುಂದೆ ನಡ್ಕೊಂಡು ಬಂದರೆ ಸಿಕ್ಬಿಡತ್ತೆ ದೇವಸ್ಥಾನ. ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ನಮ್ಮ ಟ್ರೆಕ್ಕಿಂಗು.
ನಾವಲ್ಲೆಲ್ಲ ಇಳ್ಕೊಂಬಿಟ್ಟು ಟಿಫನ್ ಏನಾದರೂ ಮಾಡ್ಕೋಬೇಕಿತ್ತು.
ಲೇ, ನಿದ್ದೆ ಮಾಡಿಲ್ಲ.
ಒಂದ್ ಡ್ರಾಪ್ ನೀರು ಕುಡಿದಂಗೆ ಬೆಟ್ಟ ಹತ್ತುತ್ತಿದ್ದೀನಿ. ಇವಳು ನೋಡಿ, ಇವಳು ದ್ರೋಹಿ. ಈ ದ್ರೋಹಿ ಬ್ರೆಡ್ಡು ಬ್ರೆಡ್ ಎಲ್ಲ ತಿನ್ಕೊ ಬಂದವಳೆ ದ್ರೋಹಿ.
ಬೆಳಗ್ಗೆ ಬ್ರೆಡ್ ಎಲ್ಲ ತಿನ್ಕೊಂಡು ರೆಡಿ ಆಗಿ ಕುತ್ಕೊಂಡಿದ್ದಾರೆ.
ನೀವು ಬೇಗ ಎದ್ದೇಳ್ಬೇಕಿತ್ತು ನಂತರ.
ಇಲ್ಲಂದ್ರೆ ನಮಗೂ ತರ್ತಾ ಇದ್ರು. ಯಶ್ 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 ಯಶ್.
ಅಮ್ಮ ಅಣ್ಣ, ಫೋನ್ ಮಾತ್ರ ಕಿತ್ಕೊಂಡೋಗ್ಬಿಡ ಕಣಣ್ಣ ನೀನು ದಯವಿಟ್ಟು. ಏ ಇವರೆಲ್ಲ ಹಿಂಗ ಆಡೋದಕ್ಕೇನೆ ಬಂದ್ಬಿಡುತ್ತೆ ಅನ್ಸ್ತಿದೆ ನಂಗೇನೋ. ಒಳಗ್ ಕಪ್ಪಿ ಮುಂಡೆ ತರ ಆಡ್ತಾವೆ. ಒಂದ್ ಕಾಲ್ ಭಾಗ ಹತ್ತಿಲ್ಲ, ಆಗ್ಲೇ ಫುಲ್ ಸುಸ್ತಾಗ್ತಿದೆ.
ಯಾವ ಗಂಗೆ?
ಏ ಇವಳೆಲ್ಲ ಕಳೆದು ಹೋದಳು.
ಇಲ್ಲಿ ತುಂಬ ಜನ ಈ ರೀತಿ ಕಲ್ಲುಗಳನ್ನ ಜೋಡಿಸಿ ಇಟ್ಟಿದ್ರು. ನಮಗಂತೂ ಗೊತ್ತಾಗಿಲ್ಲ ಏನಕ್ಕಂತ. ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ.
ಇಬ್ರು ಇನ್ನ ಕುಡಿತಾ ಇದೀವಿ ಆಲ್ರೆಡಿ. ಇನ್ನೊಬ್ಳು ಬಿಸಾಕೆ ಬಂದ್ಲು.
Fast and furious Yashu
Selfie stick ತಂದ್ಬಿಟ್ಟು ಕೆಳಗಡೆನೆ ಬಿಟ್ಟು ಹಂಗೆ ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದೀವಿ.
ವೆರಿ ಗುಡ್.
ವ್ಲಾಗರ್ ಹಣೆ ಬರಹ.
ನೋಡಿ ಎಷ್ಟು ಈ ವಯಸ್ಸಿಗೆ, ನೋಡಿ ಈ ವಯಸ್ಸಿಗೆ ಎಷ್ಟು ಮರುವು ಕಾಯಿಲೆ ಕೊಟ್ಟಿದ್ದಾರೆ ದೇವರು.
ಬ್ಲಾಗರ್ ಪರಿಸ್ಥಿತಿ
ಅಯ್ಯೋ, ವೆದರ್ ಚೆನ್ನಾಗಿದೆ, ಬಟ್ ಸ್ಟಿಲ್ ಬಿಸಿಲಿದೆ. ಸೊ ನೋಡ್ಬೇಕು ಹತ್ತಕ್ಕಾಗತ್ತಾ ಅಥವಾ ಇಲ್ಲ ಅಂತ ನೋಡ್ಬೇಕು. ಏನದು?
ಕೆರೆನೇ ಅನ್ಸುತ್ತೆ ಅದು.
ಹಾ ಹೌದು, ಕೆರೆ ಅನ್ಸುತ್ತೆ. ವಿಡಿಯೋ ಮಾಡ್ಕೋಬಾರ್ದಾ? ಮಾಡ್ಬಾರ್ದಾ?
ನಾನು ಒಳ್ಳೆ ಹುಚ್ಚಿ ತರ ಕಾಣಿಸ್ತಿದ್ದೀನಿ, ನೀವಿಬ್ರು ಚೆನ್ನಾಗಿ ರೆಡಿಯಾಗಿ ಬಂದ್ಕೊಂಡು.
ಹಾ
ಯಬ್ಬ ಅಂದ್ರೆ ಮೇಕಪ್ ಸೆಟ್ನ ಬ್ಯಾಗಲ್ಲಿ ಇಟ್ಕೊಂಡ್ ಬಂದಿದ್ಯಾ?
ಯಾಂಗಲಲ್ಲಿ ಈ ಬ್ಯಾಗಲ್ಲಿ ಐಲೈನರ್, ಕಾಜಲ್, ಲಿಪ್ ಬಾಮ್ ಬಿಟ್ರೆ ಇನ್ನೇನು ಇಲ್ಲ.
ಹಾ this is called not makeup ಅಲ್ಲ ಇದೆಲ್ಲ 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 ಸುಮ್ಮನೆ.
That is not makeup, that is basic.
ಅದು ಹಚ್ಚಿಲ್ವೇ?
ಲಿಪ್ಸ್ಟಿಕ್ ಹಾಕಿದ್ಯಲ್ಲ?
ಸುಳ್ಳು.
ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಹಾಕೊಂಡಿದ್ದೀನಿ, ಅದೊಂದೇ ಹಾಕೊಂಡಿರೋದು.
ಹಾ, ಒನ್ ಮೋರ್ ಬೋಟಿ ಪ್ಲೀಸ್.
ಕೊಡು, ನಾನು ಹಿಡ್ಕೋತೀನಿ. ಕೊಡು, ನಾನು ತಿನ್ನಲ್ಲ.
ನಂಗೆ ಬೋಟಿನೇ ಕೊಡ್ತಿಲ್ಲ, ನಂಗ್ ಬೋಟಿ ತಿನ್ನಕ್ ಬಿಡ್ತಾ ಇಲ್ಲ ಇವಳು.
I will assure, ನಾನು ತಿನ್ನಲ್ಲ.
ಇವಾಗ ನೋಡ್ತಿರುವಂತಹ ವಿಡಿಯೋ ಏನಿದೆ ಇದು ಸೆಕೆಂಡ್ ವ್ಯೂ. ಅಂದರೆ ಸ್ವಲ್ಪ ಮೇಲೆ ಬಂದರೆ ಈ ಥರ ಕಾಣಿಸುತ್ತೆ. ಬೆಟ್ಟ ಹತ್ತಿ ಒಂದು ಸ್ವಲ್ಪ ದೂರ ಬಂದರೆ ಒಳಕಲ್ ತೀರ್ಥ ಸಿಗುತ್ತೆ. ಇದೇ ನೋಡಿ ಎಂಟ್ರೆನ್ಸು. ಒಳಗಡೆ ಬಂದರೆ ಈ ಥರ ಗುಹೆ ಥರ ಇರುತ್ತೆ. ಒಂದು ಐದು ರೂಪಾಯಿ ಒಬ್ರಿಗೆ ಕೊಟ್ಟರೆ ನಾವು ಆ ಒಳಕಲ್ ತೀರ್ಥನ ತೊಗೊಳ್ಬೋದು. ಇನ್ನೊಂದು ಈ ಒಳಕಲ್ ತೀರ್ಥದ್ದು ಮಿತ್ ಏನಪ್ಪ ಅಂತಂದರೆ, ಅದೃಷ್ಟವಂತರು ಯಾರಿರ್ತಾರೆ ಅಂಥವ್ರಿಗೆ ಮಾತ್ರ ಆ ಒಳಕಲ್ ತೀರ್ಥ ಸಿಗುತ್ತಂತೆ. ನಾವು ಮೂರು ಜನಕ್ಕೂ ಒಂದು ಚೂರು ಸಿಕ್ಕಿಲ್ಲ. ನಮಗೆ ಗೊತ್ತು ನಾವು ಅದೃಷ್ಟವಂತವರಲ್ಲ ಅಂತ. ಮತ್ತು ಇನ್ನೊಂದೇನಪ್ಪ ಈ ಸ್ಪೆಷಾಲಿಟಿ, ಒಂದು ಒಳಕಲ್ ತೀರ್ಥ ಆದರೆ ಇನ್ನೊಂದು ಶಿವನಿಗೆ ತುಪ್ಪದಿಂದ ಅಭಿಷೇಕ ಮಾಡಬೇಕಾದ್ರೆ ಆ ತುಪ್ಪ ಏನಿರುತ್ತೆ ಅದು ಬೆಣ್ಣೆಯಾಗಿ ಕನ್ವರ್ಟ್ ಆಗುತ್ತಂತೆ. ಇದೆರಡು ವಿಶೇಷತೆಯನ್ನು ನಾವು ಶಿವಗಂಗೆಯಲ್ಲಿ ನೋಡ್ಬೋದು. ಇನ್ನೂ ಸ್ವಲ್ಪ ದೂರ ಬೆಟ್ಟನ ಹತ್ಕೊಂಡು ಬಂದರೆ ಶಿವ ಮತ್ತು ಪಾರ್ವತಿಯನ್ನು ನಾವು ದರ್ಶನ ಮಾಡ್ಬೋದು. ಅಲ್ಲೊಂದು ಸುಂದರವಾದ ಸ್ಟ್ಯಾಚ್ಯೂ ಇದೆ. ಮತ್ತು ಇಲ್ಲೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಪ್ರಖ್ಯಾತಿಯ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನಾವು ನೋಡ್ಬೋದು. ಆ ಜ್ಯೋತಿರ್ಲಿಂಗಗಳು ಹೇಗೆ ಇವೆ, ಅದು ಹೇಗೆ ಬಂತು ಅಂತ ಅಂದ್ಬಿಟ್ಟು ಆ ಅರ್ಚಕರು ನಮಗೆ ತಿಳಿಸ್ಕೊಟ್ರು. ನೀವು ಕೇಳಿಸ್ಕೊಳ್ಳಿ ಏನು ಅಂತ.
ಕೆಳಗಡೆ ಇಳಿದ್ರೆ ಕೈಲಾಸಕ್ಕೆ ಹೋಗಿ ಬಂದಂಗೆ. ಇಲ್ಲಿ ಶಿವ ಪಾರ್ವತಿ ಇಬ್ರು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಂತಹ ಸ್ಥಳ ಇದು. ಅದಕ್ಕೋಸ್ಕರ ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಜ್ಯೋತಿರ್ಲಿಂಗ ನೋಡ್ಬೇಕು ಅಂದ್ರೆ ಭಾರತದ ಕಡೆ ಹನ್ನೆರಡು ಕಡೆ ಹೋಗ್ಬೇಕು, ಇದೊಂದೇ ಕಡೆ ನೋಡ್ಬೋದು. ಹನ್ನೆರಡು ಜ್ಯೋತಿರ್ಲಿಂಗಗಳಿಗೆ ಒಳ್ಳೇದಾಗುತ್ತೆ. ಬ್ರಹ್ಮಾಧಿಪತಿ ಬ್ರಹ್ಮಣೋ.
ಇಲ್ಲಿ ಪೂಜೆನ ಮುಗಿಸ್ಕೊಂಡು ತೀರ್ಥಪ್ರಸಾದನ ತಗೊಂಡು ಈ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೋಡ್ಕೊಂಡು ಹೋದ್ವಿ. ಕೊನೆಯಲ್ಲಿ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ನಮ್ಮ ಕೈಯನ್ನು ಇಡಿಸ್ಬಿಟ್ಟು ಆ ಲಿಂಗದ ಮೇಲೆ, ಒಂದು ಲಿಂಗದ ಮೇಲೆ ಅಭಿಷೇಕವನ್ನು ಮಾಡ್ತಾರೆ.
ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು ಇಲ್ಲಿಂದ ಟಫ್ ಅಂದರೆ ಅಲ್ಲಿಂದ ಏನು ನಡ್ಕೊಂಬಂದಿರೋದು ಏನಿದೆ ಅದೆಲ್ಲ ಅಂದರೆ ಅಷ್ಟೊಂದು ಸುಸ್ತಾಗಲ್ಲ, ಇಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ ಅಂತ ಹೇಳ್ತಾರೆ. ನೋಡೋಣ, ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ಓ, ಎಷ್ಟು ಚೆನ್ನಾಗಿ ಕೂತೈತೆ, ವ್ಯೂ ನೋಡ್ತಾ ಇದೆ ಅದನ್ನು.
ನಿದ್ದೆ ಬರ್ತದೆ, ನಿದ್ದೆ ಬರ್ತಿದೆ.
ಇಲ್ಲಿ ಇಳಿಯೋಕ್ಕಾಗಲಿ ಹತ್ತೋಕ್ಕಾಗಲಿ ಜಾಸ್ತಿ ಜಾಗ ಇರೋದಿಲ್ಲ, ನೋಡಿಕೊಂಡು ಹುಷಾರಾಗಿ ಹತ್ತಬೇಕಾಗತ್ತೆ ಕಂಬಿಗಳನ್ನ ಸಹಾಯ ತಗೊಂಡು. ಮತ್ತು ಇಲ್ಲಿ ಹತ್ಕೊಂಡು ಈ ವ್ಯೂನ ನೋಡಬೇಕಂದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಮತ್ತು ಆ ಖುಷಿನ ನೋಡಿಕೊಂಡು ಮೈ ಮರ್ತೋದ್ರೆ ನಾವು ಕೆಳಗಡೆ ಬಿದ್ದಿರ್ತೀವಿ ಅಷ್ಟೇ. ಆಮೇಲೆ ಇಲ್ಲಿ ಗ್ರಿಲ್ಸ್ಗಳನ್ನ ಹೊಸದಾಗಿ ಹಾಕ್ಸಿದ್ದಾರೆ, ಮುಂಚೆ ಎಲ್ಲ ಈ ಗ್ರಿಲ್ಸ್ ಇರಲಿಲ್ಲ. ಕೊನೆಯದಾಗಿ ನಾವು ಟಾಪಲ್ಲಿರುವಂತಹ ಬಸವಣ್ಣನ ನೋಡೋದಕ್ಕೆ ನಾವು ಬೆಟ್ಟನ ಹತ್ತಾ ಇದ್ವಿ. ಇಲ್ಲಿ ನೋಡಿ ಎಷ್ಟು ಟಫ್ ಇದೆ ಅಂತಂದರೆ, ಅಲ್ಲಿಂದ ಏನು ನಡ್ಕೊಂಬಂದ್ವಿ ಅದೇನು ಅಷ್ಟೊಂದು ಕಷ್ಟ ಅನಿಸ್ಲಿಲ್ಲ. ಇಲ್ಲಿನೂ ಅಷ್ಟೇ, ಹೋಗ್ಬೇಕಾದ್ರೆ ಬಸವಣ್ಣನ ತಲುಪಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಯಿತು. ಇನ್ನೊಂದು ಕಷ್ಟ ಏನಪ್ಪ ಅಂತಂದರೆ, ರಿಟರ್ನು ಬರ್ತೀವಲ್ಲ, ಆ ರಿಟರ್ನು ಒಂದು ವೀಡಿಯೋ ಹಾಕ್ತೀನಿ ಮುಂದಿನ ವೀಡಿಯೋದಲ್ಲಿ, ನೀವು ನೋಡಿ. ಇವಾಗಲೂ ಸ್ವಲ್ಪ ನೋಡ್ತಿರ್ಬೋದು ನಾವು ಇಳಿಬೇಕಾದ್ರೆ ಒಂದು ಸ್ವಲ್ಪನೂ ಗ್ರಿಪ್ ಇರಲ್ಲ. ಅಂದರೆ ಅಲ್ಲಿ ಕಂಬಿಗಳಿರುತ್ತೆ, ಅದು ಫುಲ್ಲು ಅಳ್ಳಾಡ್ತಾ ಇರುತ್ತೆ, ಮತ್ತು ಅದು ಜಾರೋ ಸಾಧ್ಯತೆಗಳು ತುಂಬ ಚೆನ್ನಾಗಿರುತ್ತೆ. ಒಂಥರ ಚೆನ್ನಾಗಿರುತ್ತೆ ನೋಡಬೇಕಾದ್ರೆ ವ್ಯೂ ಪಾಯಿಂಟು ಮೇಲ್ಗಡೆಯಿಂದ. ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ, ನೀವು ನೋಡಿ, ದೂರದಿಂದ ವೀಡಿಯೋ ಮಾಡಿ ಹಾಕ್ತೀನಿ. ಒಂಥರ ಚೆನ್ನಾಗಿತ್ತು, ವೆದರ್ ಆಗಲಿ ಎಲ್ಲ ಚೆನ್ನಾಗಿತ್ತು, ಜಾಸ್ತಿ ಬಿಸಿಲಿಲ್ಲ ಪುಣ್ಯಕ್ಕೆ ನಾವು ಹೋಗಿದ್ದಾಗ.
ಆ್ಯಕ್ಚುಲಿ ಟಫೆಸ್ಟ್ ಅಂದರೆ ಅಲ್ಲಿ ಇಳಿಬೇಕಾದ್ರೆ ಹತ್ತೋದು ಹೆಂಗೋ ಹತ್ಬಿಡ್ಬೋದು, ಈಸಿ ಇದೆ. ಬಟ್ ಆ ಕಡೆ ಲೆಫ್ಟಲ್ಲಿ ಅಲ್ಲಿ ನೋಡಿ ಇಳಿಯೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಇದೆ, ಬಿದೋಗೋ ಥರ ಭಯ ಆಗುತ್ತೆ. ಮತ್ತು ಆ ಮಿಡಲಲ್ಲಿ ಇದೆಯಲ್ಲ ಕಂಬಿಗಳು ಅಲ್ಲಾಡ್ತಿದೆ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು ಬಿದೋಗ್ತೀನಿ ಅಂತ.
ಇಲ್ಲೊಂದು ಚಿಕ್ಕ ಪುಟ್ಟ ದೇವಸ್ಥಾನ ಇದೆ ಮೇಲ್ಗಡೆದೆ, ಇದ್ರ ಹೆಸರು ಬಂದ್ಬಿಟ್ಟು ವೀರಭದ್ರೇಶ್ವರ ಅಂತ ಅಂದ್ಬಿಟ್ಟು. ಇನ್ನೊಂದು ಈ ಪ್ರಮುಖವಾದ ಸ್ಥಳಕ್ಕೆ ಒಂದು ಇತಿಹಾಸನೇ ಇದೆ. ಏನಪ್ಪ ಅಂತಂದರೆ, ನಮ್ಮ ಹೊಯ್ಸಳರ ಕಾಲದಲ್ಲಿ ಇರುವಂತಹ ರಾಜ ವಿಷ್ಣುವರ್ಧನನ ಹೆಂಡತಿ ಶಾಂತಲೆ ಅನ್ನುವಾಕೆ ಈ ಜಾಗದಲ್ಲೇ ಬಿದ್ದು ತನ್ನ ಆತ್ಮವನ್ನು ಅಂದರೆ ಪ್ರಾಣವನ್ನು ತ್ಯಜಿಸ್ತಾಳೆ. ಏನಕ್ಕಪ್ಪ ಅಂತಂದರೆ, ಅವರಿಬ್ರಿಗೂ ಕೂಡ ರಾಜ ರಾಣಿಗೆ ಮಕ್ಕಳು ಇರೋದಿಲ್ಲ. ಹಾಗಾಗಿ ಒಂದು ಗಂಡು ಮಗನನ್ನು ದತ್ತವಾಗಿ ಪಡ್ಕೊತಾರೆ, ಅವನನ್ನೇ ರಾಜ ಕೂಡ ಮಾಡ್ತಾರೆ. ಕಾರಣಾಂತರಗಳಿಂದ ಅವನು ಆ ಮಗ ಸತ್ತೋದ ನಂತರ ಈ ದುಃಖವನ್ನು ತಳಿಲಾರ್ದೆ ಶಾಂತಲೆ ಇಲ್ಲಿಂದ ಬಿದ್ದು ಸತ್ತೋಗ್ತಾರೆ.
ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ ಭಾವಗಳ ಬೀಸಣಿಗೆ ಬೀಸೋ ಮಾಯಾವೆ ನೀನು, ನಿನ್ನುಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶ ಪಾಡು ಹೃದಯವೇ ನೋಡು, ಸನಿಹಕ್ಕೆ ಬರಲು ಅನುಮತಿ ನೀಡು, ಪರವಶ ಮನ ಹೊಸ ಬೆಳಕಿನ ಕನಸು ಕಾಣುತ್ತಾ, ಇಡೀ ಬದುಕಿದು ಇಡೀ ಒಲವಿಗೆ ಸೀಮಿತ, ಕ್ಷಣ ಪ್ರತಿ ಕ್ಷಣ ತವಕದ ಗುಣ ಎಂತ ಅದ್ಭುತ, ಕಣ ಕಣದಲ್ಲೂ ನಿನದೇ ಸೆಳೆತ.
ಹಿಂಗೆ ಮಾಡ್ಕೊಂಡು ಹೋಗ್ತಿದ್ರೆ ನಾನು ಇರಲ್ಲ, ಈ ಫೋನು ಇರಲ್ಲ.
ನೀನಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಫೋನ್ ಮಾತ್ರ ನಂಗೆ ಬೇಕು ಆಯ್ತಾ.
ಇಲ್ಲಿ ನೋಡಿ, ನಾನ್ ಬೇಡವಂತೆ, ಫೋನ್ ಫೋನ್ ಬೇಕಂತೆ. ಎಂತಾದ್ರೂ
ನಿಂಗೇನ್ ವ್ಯಾಲ್ಯೂ ಇದೆ? ಅದಕ್ಕೆ ಇಪ್ಪತ್ತು ಸಾವಿರ ವ್ಯಾಲ್ಯೂ ಇದೆ.
ನೋಡ್ದಾ, ಇಂತು ಇಂತ ಅಜೀಬ್ ಆಗ್ಬಾರ್ದು, ಇಂತು ಇಂತ ಅಜೀಬ್
ನಿಂಗೆ ಐದು ರೂಪಾಯಿ ವ್ಯಾಲ್ಯೂ ಇಲ್ಲ.
ಯಾಕಮ್ಮ ವ್ಯಾಲ್ಯೂ ಇಲ್ಲ?
ಆಗ್ಬಾರ್ದು.
ಹಾ ಆಂಟಿ, ಹೇಳಂಟಿ ಹೇಳಂಟಿ.
ಯಾಕೆ ವ್ಯಾಲ್ಯೂ ಇಲ್ಲ? ಕೋಟಿ ಕೋಟಿ ಐತೆ ವ್ಯಾಲ್ಯೂ.
ಹಾ, ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಅಂದ್ರೆ. ನೋಡಿ ನನ್ನ ಸಪೋರ್ಟರ್ಸ್ ನೋಡಿ.
Mobile just twenty thousand only.
ಹ್ಮ್ ಇವಳಿಗದು ಇಲ್ಲ. ಐದು ರೂಪಾಯಿಗೆ ಮಾರ್ತೀನಿ ಅಂದ್ರೆ ತಗೊಳಲ್ಲ.
ಒಬ್ಬೊಬ್ಬರಿಗೂ ಕೋಟಿ ಕೋಟಿ ಇದೆ.
ಐದು ರೂಪಾಯಿಗ
ಇದ್ರು ಇಷ್ಟು ಲೋ ಪ್ರೈಸ್.
ಅವ್ರು ನಂಗೆ ಅವ್ರು ಹೇಳಿದ್ರಲ್ಲ, ಅದ್ ನಂಗೆ ಖುಷಿ ಆಯ್ತು.
ಅಯ್ಯೋ
ಐದು ರೂಪಾಯಿಗಾರ ಹತ್ತು ರೂಪಾಯಿ ಕೊಡ್ತೀನಿ ಕಳ್ಸಮ್ಮ. ಬಾಮ.
ಕರ್ಕೊಂಡೋಗಿ ಕರ್ಕೊಂಡೋಗಿ, ನೋ ಪ್ರಾಬ್ಲಮ್.
ಹತ್ತು ರೂಪಾಯ? ಹತ್ತು ರೂಪಾಯಿ My value is ಹತ್ತು
ಯಾವ ಊರವರಪ್ಪ?
ಬೆಂಗಳೂರು ಅಲ್ಲ, ನಂದು ಉಡುಪಿ,
ರೂಪಾಯಿ. ಬೆಂಗಳೂರು, ನಮ್ಮ ಬೆಂಗಳೂರು.
ನಮ್ ದೊಡ್ಡಬಳ್ಳಾಪುರಕ್ಕೆ ಬನ್ರಿ.
ನಂದು ಉಡುಪಿ, ಬೆಂಗಳೂರಲ್ಲಿ ಇರೋದಷ್ಟೇ, ಈಗ ಜಾಬ್ ಮಾಡ್ತಿರೋದು.
ಮತ್ತೆ ಇನ್ನೇನ್ ಬಾ, ಜಾಬ್ ಮಾಡ್ತಿದ್ಯಲ್ಲ.
ಇವಳನ್ನ ಕರ್ಕೊಂಡೋಗಿ, ನಾನಲ್ಲ.
ಆಯ್ತು ಬಾ, ಏನ್ ಜಾವ ಕಳ್ಸರ ಆಯ್ತು. ಇನ್ನ ಓದ್ತಾ ಇದ್ಯಾ?
ಇಲ್ಲ, ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಬ್ರು ಒಂದೇ ಕಂಪ್ನಿ, ಒಂದೇ ಟೀಮು, ಒಂದೇ ಕಂಪ್ನಿ, ಮೂರ್ ಜನನು ಒಂದೇ ಕಂಪ್ನಿ.
ಎಲ್ಲರೂ ಒಂದೇ ಕಂಪ್ನಿ.
ನೋಡ, ಹಂಗಿದ್ದು ವ್ಯಾಲ್ಯೂ ಇಲ್ಲ ಅಂತೀಯ.
ನೋಡಿ, ಇದಕ್ಕೂ ನನ್ಗೆ ನನಗೆ ವ್ಯಾಲ್ಯೂ ಇಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಕೆಲ್ಸಕ್ಕೂ ವ್ಯಾಲ್ಯೂ ಇಲ್ವಾ?
ಇಲ್ಲ, ಬಾಡಿ ಪಾರ್ಟ್ಸ್ ಒಂದೊಂದು ದಾನ ಮಾಡಿದ್ರು ಕೋಟಿ ಕೋಟಿ ಬರ್ತವೆ ಗೊತ್ತಾ ನಿಮ್ಗೆ?
ನೀವು ಬಾಡಿ ಪಾರ್ಟ್ಸ್ ಬಗ್ಗೆ ಮಾತಾಡ್ತಿದ್ದೀರಾ? ಅಯ್ಯೋ ದೇವ್ರೇ, ನಾನೆಲ್ಲ ಸ್ವಲ್ಪ ಖುಷಿ ಪಟ್ಟಿದ್ದೆ.
ಅಟ್ಲೀಸ್ಟ್ ನಾವು ಜೊತೆಗಾದ್ರೂ
ನಾನು ಛೇ,
ನಾನ್ ಪಾಸ್ ಮಾಡಲ್ಲ ಬಾಮ, ನಮ್ಮ ಮನೆಗೆ ಇರ್ಸ್ಕೊಂತೀನಿ ನಿನ್ನ.
ಏನೇನ್ ಕೆಲಸ ಮಾಡಿಸ್ಕೊಳಕ
ಏ ಕೆಲ್ಸ ಮಾಡ್ ಸ್ವಲ್ಪ
ಏ ಥೂ,
ಮತ್ತೆ?
ಚೆನ್ನಾಗ್ ಊಟ ಹಾಕ್ತಾರೆ,
ನನ್ ಮಗಳು ಅವಳೆ, ನಿನ್ನೆ ಜೋಳೆ ಬಾ.
ಹಾ ಹಾ ಆಮೇಲೆ ಹಾ
ಆರಾಮಾಗಿರ್ರಿ. ಒಂದ್ ರೌಂಡ್ ಹೋಗ್ ಬನ್ರಿ, ಎಲ್ಲ ನೋಡ್ಕೊಂಡ್ ಬನ್ರಿ.
ಹ್ಮ್ ಹಾ ಆಮೇಲೆ ಹಾ ಪಕ್ಕ ಬರ್ತೀನಿ.
ಈ ತರ ಇದ್ರೆ ಬರ್ತಾಳ ಅವಳು, ಪಕ್ಕ ಬರ್ತಾಳೆ.
ನಂಗೆ ಈ ಕೆಲ್ಸ ಈ ಹಾ
ಇವಾಗ ಜಾಬ್ಗೆ ಹೋಗ್ತಿದ್ರು ಅಷ್ಟು.
ಇವ್ರನ್ನೆಲ್ಲ ನೋಡ್ರೆ ಕೆಲ್ಸ ಮಾಡಿಸ್ಕೊಳ್ಳೋ ತರ ಅವ್ರ ನಮ್ ಅವರೇ ಮಾಡ್ಕೊಡ್ತಾರೆ, ಯಾರು ಮಾಡ್ಕೊಳ.
ಹೌದಾ? ಬಾ, ಎಂತ ಮಾತು, ಹಾರ್ಟಿಗೆ ಟಚ್ ಆಗೋಯ್ತು.
ದೊಡ್ಡಬಳ್ಳಾಪುರದಲ್ಲಿ ನೋಡು, ಫೇಮಸ್ ಪ್ಲೇಸ್ಗಳಿದಾವೆ, ನೋಡ್ಕೊಂಡ್ ಬನ್ನಿ.
ಹಾ
ಯಶು ಯಶು, ನಿಂಗ್ ವಿದಾಯ ಹೇಳ್ಬೇಕಲ್ಲ ಈಗ.
ಹಾ
ಏ ಸುಮ್ಮನೆ ಇರಪ್ಪ, ಇನ್ನ ಎಷ್ಟು ಐತೆ ಫ್ಯೂಚರ್ ಅಲ್ಲಿ.
ಏ ಬೀಳ್ಕೊಡುಗೆ ಸಮಾರಂಭ ಮಾಡ್ಬಿಡೋಣ.
ಅವಳು ಹೇಳ್ತಿರೋದು ನಿಮ್ ಜೊತೆ ಬರಕ್ಕೆ, ನಿಮ್ ಜೊತೆ ಕಳ್ಸ್ಕೊಡಕ್ಕೆ.
ಹೌದಾ, ಸರಿ ಬನ್ನಿ.
ಹಾ, ಅದಕ್ಕೆ ಬೀಳ್ಕೊಡುಗೆ ಸಮಾರಂಭ ಮಾಡಿ ಕಳಿಸ್ಬಿಡ್ತೀವಿ.
ಎಲ್ಲ ರೆಡಿ ಇದೆಯಾ?
ಹಾ,
ಲಗೇಜ್ ಎಲ್ಲ ರೆಡಿ ಇದೆಯಾ?
ಆ ಲಗೇಜ್ ಎಲ್ಲ ಇಲ್ಲ, ಲಗೇಜ್ ಎಲ್ಲ ನೀವೇ ಕೊಡ್ಸ್ಬೇಕು, ಬಟ್ಟೆ ಎಲ್ಲ ನೀವೇ ಕೊಡ್ಸ್ಬೇಕು.
ಹಂಗೇನೇನೆ ಎಲ್ಲ ನೀವೇ ಕೊಡ್ಸ್ಬೇಕಂತೆ.
ಕೊಡ್ಸ್ತೀರಾ ಆಂಟಿ?
ಧಾರಾಳವಾಗಿ ಕೊಡ್ತೀವಿ ಬನ್ರಿ.
ಧಾರಾಳವಾಗಿ. ಓ, ಇಂಥ ಆಂಟಿ ಎಲ್ಲಿ ಸಿಗ್ತಾರ ನಂಗೆ?
ಒಳ್ಳೆ ಆಪರ್ಚುನಿಟಿ ಕೊಡ್ತೀನಿ ಬಾಮ್ಮ.
ಒಳ್ಳೆ ಅಪರ್ಚುನಿಟಿ.
ಅವ್ರ ಅಮ್ಮಂಗ ಅವಳ ಒಬ್ಳೆ ಮಗಳು ಓಡಿಸ್ಕೊ ಬರ್ತಾರ.
ನಮ್ಮನ.
ದೀಕ್ಷಾ ಎಲ್ಲಮ್ಮ ಹಾಕ್ ಬಂದೆ ನನ್ ಮಗಳನ್ನ.
ಮಾಡ್ಬಿಟ್ರಿ ಆಂಟಿ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ.
ನನ್ನಮ್ಮ ಆದ್ರೂ ಇನ್ನೊಬ್ಳು ಮಗಳಿದ್ದಾಳೆ ಅನ್ಕೋಬಹುದು.
ನಾನು ಅಷ್ಟೇ, ಇನ್ನೊಬ್ಳು ಮಗಳಿದ್ದಾರೆ ಅಂದ್ಬಿಟ್ಟು ಬಿಟ್ಬಿಡ್ತಾರೆ.
ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಅನ್ನದಾಸೋಹ ಇತ್ತು, ನಾವು ಅದನ್ನು ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you all, bye, I love you.